ಎಲ್ಲರಿಗೂ ನಮಸ್ಕಾರ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರದಿಂದ ಇನ್ನೊಂದು ಅನುವಾದಿತ ಕನ್ನಡಕ್ಕೆ ಅನುವಾದವಾದಂತಹ ಒಂದು ಕೃತಿಯ ಪರಿಚಯವನ್ನು ನಾನು ಈ ಸಂಚಿಕೆಯಲ್ಲಿ ನಿಮ್ಮೊಂದಿಗೆ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕೃತಿ ಏನಿದೆ ಅಥವಾ ಪುಸ್ತಕ ಏನಿದೆ, 19 ಅಧ್ಯಾಯಗಳನ್ನು ಒಳಗೊಂಡಂಥ ಒಂದು ಪುಸ್ತಕ ಆಗಿದೆ. 19 ಬಗೆಯ ಲೇಖಕರು ಕನ್ನಡಕ್ಕೆ malayalam ಲೇಖಕರ ಏನು ಚಿಂತನೆಗಳಿದೆಯೋ ಅದನ್ನು 19 ಬಗೆಯ ಲೇಖಕರು ಕನ್ನಡಕ್ಕೆ ಅನುವಾದಿಸಿ ನಮಗೆ ಈ ಒಂದು ಪುಸ್ತಕನ ತಂದುಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಈ ಪುಸ್ತಕದ ಹೆಸರೇ malayalam ವೈಚಾರಿಕ ಬರಹಗಳು ಅಂತ. ಈ ಪುಸ್ತಕ ನಾನು ಹೇಳ್ದಂಗೆ 19 ಅಧ್ಯಾಯ ಇದೆ. ಕುವೆಂಪು ಭಾಷಾ ಭಾರತಿ ಪ್ರಾಧಿಕಾರ ಈ ಒಂದು ಪುಸ್ತಕನ ಹೊರತಂದಿದೆ. ಇದರಲ್ಲಿ ಕೇರಳ ರಾಜ್ಯ ಅಂತ ನಮಗೆ ಗೊತ್ತಿರುವಂತಹ ನೆರೆಯ ಕೇರಳ ರಾಜ್ಯದಲ್ಲಿ ಇರುವಂತಹ ಲೇಖಕರ ತಮ್ಮ ಚಿಂತನೆಗಳೇನಿದೆ ಅದನ್ನು ಆ ಒಂದು ರಾಜ್ಯಕ್ಕೆ ಸೀಮಿತವಾಗಿಡದೆ, ಆ ಒಂದು ಭಾಷೆ malayalam ಭಾಷೆಗೆ ಮಾತ್ರ ಸೀಮಿತವಾಗಿಡದೆ ಕನ್ನಡಕ್ಕೂ ಸಹ ಸುಲಭವಾಗಿ ಕನ್ನಡಿಗರಿಗೆ ಪರಿಚಯಿಸುವಂತಹ ಅವರ ಚಿಂತನೆಗಳನ್ನು ಅರ್ಥೈಸಿಕೊಂಡು ಜೀರ್ಣಿಸಿಕೊಂಡು ಅದರ ಒಂದು ಆಹ್ಲಾದಕರವಾದಂತಹ ಒಂದು ವಿಚಾರಧಾರೆಯನ್ನು ಧಾರೆ ಎಳೆದುಕೊಳ್ಳಲಿಕ್ಕೆ ಅಂಥೇಳಿ ಕನ್ನಡದಲ್ಲಿ ನಮ್ಮೊಂದಿಗೆ ಈ ಕನ್ನಡದ ಅನುವಾದಿತ ಲೇಖಕರು 19 ಅಧ್ಯಾಯಗಳ ಮೂಲಕ ಪರಿಚಯವನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಈ 19 ಅಧ್ಯಾಯಗಳು ಸಹ ವಿವಿಧ ಬಗೆ ಬಗೆಯ ಶೀರ್ಷಿಕೆಯನ್ನು ಒಳಗೊಂಡಂತಹ ಅಧ್ಯಾಯಗಳು ಅಂತಲೇ ನಾವು ಹೇಳ್ಬೋದು. ಪ್ರಾರಂಭದಲ್ಲಿ ವೇದಗಳ ಕುರಿತಾದಂಥ ಒಂದು ಅಧ್ಯಾಯ ಸ್ಟಾರ್ಟ್ ಆಗುತ್ತೆ. ಆ ಒಂದು ಅಧ್ಯಾಯದಲ್ಲಿ ವೇದಗಳ ಬಗೆಗಳ ಶ್ಲೋಕಗಳಾಗಿರ್ಬೋದು ಮತ್ತು ವೇದಗಳ ಸಾರ ಏನು ಅನ್ನುವಂಥ ವಿಷಯಗಳನ್ನು ನಮ್ಮೊಂದಿಗೆ ಹಂಚ್ಕೊತಾ ಹೋಗ್ತಾರೆ ಲೇಖಕರು, malayalam ಲೇಖಕರು ಓರ್ವರು. ಅವರ ಅನುವಾದಿತ ಕನ್ನಡಕ್ಕೆ ಮೂಲ ಒಂದು ಅನುವಾದ ಏನಿದೆ malayalam ನಿಂದ ಕನ್ನಡಕ್ಕೆ ಅನುವಾದಿಸಿಕೊಟ್ಟು ನಮ್ಮ ಕನ್ನಡದ ಲೇಖಕರು ಅದನ್ನು ಪರಿಚಯಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಸ್ವಾಮಿ ವಿವೇಕಾನಂದರ ಬಗ್ಗೆ, ಶ್ರೀ ನಾರಾಯಣ ಗುರುಗಳ ಬಗ್ಗೆ, ಮತ್ತು ಗದ್ಯಗಳಂದರೆ ಏನು, ವ್ಯಕ್ತಿತ್ವ ಅಂದರೆ ಏನು, ವ್ಯಕ್ತಿಗಳ ಪ್ರಭಾವಗಳು ಹೇಗಿರುತ್ತೆ, ಈ ರೀತಿ ಹಲವು ಶೀರ್ಷಿಕೆಗಳಿದ್ದಾವೆ. ಸಿಂಹಾವಲೋಕನ, ಭಾವನೆಗಳ ಪ್ರಜಾಪ್ರಭುತ್ವ ಮತ್ತು ನೀಳ ನದಿಯ ನೆನಪುಗಳು, ಈ ಥರ ಬೇರೆ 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 ಶೀರ್ಷಿಕೆಯನ್ನು ಹೊತ್ತು ನಾಗರಿಕತೆ ಮತ್ತು ಸಂಸ್ಕೃತಿಯ ಕುರಿತಾದಂಥ ವಿಚಾರಗಳಾಗಿರ್ಬೋದು, ಗಾಂಧಿ ಕರ್ಮಯೋಗಿಯ ಕಣ್ಣಲ್ಲಿ ಕಲೆ ಮತ್ತು ಸಾಹಿತ್ಯ, ಅಂದರೆ ಗಾಂಧೀಜಿಯವರು ಕಲೆನ ಯಾವ ರೀತಿ ಕಾಣ್ತಾರೆ, ಸಾಹಿತ್ಯವನ್ನು ಹೇಗೆ ಅವರು ಪರಿಗಣನೆಗೆ ತಗೊತಾರೆ, ಯಾವುದು ಅವರ ಒಂದು ದೃಷ್ಟಿಕೋನದಲ್ಲಿ ಕಲೆ ಅಂದರೆ ಏನು ಮತ್ತು ಸಾಹಿತ್ಯ ಅಂದರೆ ಏನು ಅನ್ನುವಂಥ ವಿಷಯ ಆಗಿರ್ಬೋದು. ಈ ರೀತಿ ಹಲವು ವೈಚಾರಿಕ ಚಿಂತನೆಗಳನ್ನು ಹೊತ್ತಂತಹ ವಿಶೇಷವಾದಂತಹ ಅಧ್ಯಾಯಗಳನ್ನು ಕನ್ನಡದ ಓದುಗರಿಗೆ ಪರಿಚಯಿಸಿಕೊಡ್ತಾ ಹೋಗ್ತಾರೆ ಈ ಒಂದು ಪುಸ್ತಕದಲ್ಲಿ. ಈ ಪುಸ್ತಕದಲ್ಲಿ ಶ್ರೀ ನಾರಾಯಣ ಗುರುರವರ ಒಂದು ಅಧ್ಯಾಯ ಇದೆ. ಅದರಲ್ಲಿ ಅವರ ಜೀವನ ಹೇಗಿತ್ತು, ಅವರ ಒಂದು ದೈನಂದಿನದ ಬದುಕು ಹೆಂಗಿತ್ತು, ಹೇಗೆ ಅವರು ತಮ್ಮ ಬದುಕಿನಲ್ಲಿ ತೊಡಗಿಸ್ಕೊಂಡಿದ್ರು, ಆಧ್ಯಾತ್ಮದ ದಾರಿ ಹೇಗಿತ್ತು ಅವರ ಜೀವನದಲ್ಲಿ ಅನ್ನೋದನ್ನು ಖುದ್ದು ಅವರೊಂದಿಗೆ ಅವರ ಜೀವನದಲ್ಲಿ ಅವರ ಶಿಷ್ಯರಾಗಿರುವಂತಹ ಓರ್ವರು ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು, ನಾರಾಯಣ ಗುರುಗಳವರ ತಮ್ಮ ವಿಚಾರಧಾರೆಯನ್ನು ನಮ್ಮೊಂದಿಗೆ ಪರಿಚಯಿಸಿಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇದು ಓದುಗರಿಗೆ ಒಂದು ರೀತಿಯಾದಂಥ ಕುತೂಹಲವನ್ನು ಕೆರಳಿಸುವಂಥ ಒಂದು ಅಧ್ಯಾಯ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದರಲ್ಲೂ ವಿಶೇಷವಾಗಿ ಒಂದು ಪ್ಯಾರಾ ಇದೆ. ಆ ಪ್ಯಾರಾದಲ್ಲಿ ಅಯ್ಯಪ್ಪ ಸ್ವಾಮಿ ಮತ್ತು ವಾವರ ಸ್ವಾಮಿಯ ಬಗೆಗಿನ ಒಂದು ನಂಟೇನಿದೆ ಅದರ ಕುರಿತಾಗಿ ಶ್ರೀ ನಾರಾಯಣ ಗುರುರವರು ಆ ಶಿಷ್ಯರೊಂದಿಗೆ ಹಂಚಿಕೊಂಡಂತಹ ಒಂದು ಡಿಸ್ಕಷನ್ ಏನಿದೆ, ಒಂದು ಚರ್ಚೆ ಏನಿದೆ, ಅದರ ಒಂದು ಸಾರವನ್ನು ಸಹ ಈ ಒಂದು ಅಧ್ಯಾಯದ ಒಂದು ಭಾಗದಲ್ಲಿ, ಒಂದು ಪ್ಯಾರಾಗ್ರಾಫ್ನಲ್ಲಿ ನಮಗೆ ಲೇಖಕರು ಪರಿಚಯಿಸ್ತಾ ಹೋಗ್ತಾರೆ ಅನ್ನುವಂಥ ವಿಷಯ. ಹಾಗೆ ಇನ್ನೂ ಹಲವಾರು ಕೇರಳಕ್ಕೆ ಸಂಬಂಧಪಟ್ಟಂತಹ ಅಲ್ಲಿನ ಕಲೆ, ಅಲ್ಲಿನ ಸಂಸ್ಕೃತಿ ಹೇಗಿದೆ, ಅಲ್ಲಿರುವಂಥ ಕಲಾಚಾರಗಳೇನು, ಹಾಗೆ ಅಲ್ಲಿರುವಂಥ ಜನರ ದೈನಂದಿನ ಬದುಕು ಹೇಗಿರುತ್ತೆ, ಮಹಿಳೆಯರಲ್ಲಿ ಆಗಿರ್ಬೋದು, ಪುರುಷರಲ್ಲಾಗಿರ್ಬೋದು, ಒಂದು ಸಂಪ್ರದಾಯ ಅಂದರೆ ಏನು, ಸಂಪ್ರದಾಯಸ್ಥ ಒಂದು ಕುಟುಂಬದಲ್ಲಿರುವವರ ಮನಸ್ಥಿತಿಗಳೇನು, ಇದು ಹೀಗೆ ಹಲವಾರು ಆಯಾಮಗಳನ್ನು ನಾವು ಓದ್ತಾ ಹೋದಂಗೂ ಓದ್ತಾ ಹೋದಂಗೂ ನಮಗೆ ಅದು ಪರಿಚಯ ಆಗ್ತಾ ಹೋಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಬೇರೆ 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 ಹಂತದಲ್ಲಿ ಬೇರೆ ಬೇರೆ ಲೇಖಕರ ಮೂಲಕ ಬೇರೆ ಬೇರೆ ಶೀರ್ಷಿಕೆಯನ್ನು ಹೊತ್ತು ಒಂದೇ ಪುಸ್ತಕದಲ್ಲಿ ಇದನ್ನು ಬೆರೆಸಿರೋದ್ರಿಂದ ಕೆಲವು ಬಾರಿ ಸಮಯ ತಗೊಳುತ್ತೆ ಈ ಒಂದು ಪುಸ್ತಕ ಓದೋಕ್ಕೆ. ಯಾಕೆಂದರೆ ಒಂದೇ ರೀತಿಯಾಗಿ ನೀವು ಓದ್ಕೊಂಡು ಹೋದ ಒಂದು ಫ್ಲೋ ಅಂತ ನಾವೇನು ಕರಿತೀವಿ, ಆ ಫ್ಲೋ ನಿಮಗೆ ಇಲ್ಲಿ ಕಾಣಲಿಕ್ಕೆ ಸಿಗಲ್ಲ ಅನ್ನೋದ್ರಿಂದ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಯಾಕೆಂದರೆ ಬೇರೆ ಬೇರೆ ಚೌಕಟ್ಟಿನಲ್ಲಿ ಬೇರೆ ಬೇರೆ ವಿಚಾರಗಳನ್ನು ನಮಗೆ ಅವರು ಪರಿಚಯಿಸ್ತಾ ಹೋಗೋದ್ರಿಂದ ಲೇಖಕರು ಒಬ್ಬೊಬ್ಬ ಲೇಖಕನ ಒಂದು ಶೈಲಿ ಏನಿದೆ, ಬರವಣಿಗೆ ಏನಿದೆ, ಆ ಬರವಣಿಗೆಗೆ ಹೊಂದಿಕೊಂಡು ಓದುಗರಾದಂಥ ನಾವು ಅದನ್ನು ಅಳವಡಿಸ್ಕೊಂಡು ಹೋಗ್ಬೇಕು ಅನ್ನೋದು ಸ್ವಲ್ಪ ಚಾಲೆಂಜಿಂಗ್ ಆಗಿ ಸ್ವಲ್ಪ ನಮಗೆ ಕಾಣುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾಕೆಂದರೆ ಒಂದು ದೃಷ್ಟಿಕೋನದಲ್ಲಿ ನಾವು ಹೋಗ್ತಾ ಇರ್ತೀವಿ, ಒಂದು ಥಾಟಲ್ಲಿ ಹೋಗ್ತಾ ಇರ್ತೀವಿ, ಹಾಗಿಲ್ದೇ ಬೇರೆ ಬೇರೆ ಟೈಟಲ್, ಈಗ ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದು ಅಧ್ಯಾಯದಲ್ಲಿ ನಾವು ಓದ್ತಾ ಇರ್ತೀವಿ, ಸಡನ್ನಾಗಿ ನಾವು ಬೇರೆ ಕಡೆ ಶಿಫ್ಟ್ ಆಗ್ತೀವಿ, ಇತಿಹಾಸದ ಕಡೆ ಹೋಗ್ತೀವಿ, ಸಂಸ್ಕೃತಿ ಕಡೆ ಹೋಗ್ತೀವಿ, ಕಲಾಚಾರದ ಕಡೆ ಹೋಗ್ತೀವಿ, ತತ್ವಶಾಸ್ತ್ರದ ಕಡೆ ಹೋಗ್ತೀವಿ. ಈ ರೀತಿ ಹಲವಾರು ಮಜಲುಗಳಲ್ಲಿ ನಾವು ಬಂದಂಥ ಒಂದು ಅಧ್ಯಾಯಗಳೇನಿದೆ ಅದನ್ನು ಓದ್ಕೊಳ್ಳೋದ್ರಿಂದ ಅದಕ್ಕೆ ಸೂಕ್ತವಾದಂಥ ತಯಾರಿಗಳನ್ನು ನಾವು ಮಾನಸಿಕವಾಗಿ ನಡೆಸ್ಕೊಂಡು ಓದಬೇಕು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಯಾಕಂದರೆ ಸುದೀರ್ಘವಾಗಿ ಸಮಯವನ್ನು ತಗೊಳ್ಳುವಂಥ ಒಂದು ಪುಸ್ತಕ ಈ ಒಂದು ಪುಸ್ತಕ ಅಂತ ಹೇಳ್ಬೋದು. ವೈಯಕ್ತಿಕವಾಗಿ ನಾನು ಓದಿದಾಗ ಒಂದು ತಿಳಿದಂಥ ವಿಚಾರ ನಿಮ್ಮೊಂದಿಗೆ ಹಂಚ್ಕೊಳ್ಳುವಂಥ ವಿಷಯ ಏನಂದರೆ ಇದು. ಯಾಕಂದರೆ ಹಲವು ವಿಷಯಗಳಿರೋದ್ರಿಂದ ಸಮಯ ಹೆಚ್ಚಾಗಿ ನಿಮಗೆ ಬೇಕಾಗುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಖಂಡಿತವಾಗ್ಲೂ ಈ ಪುಸ್ತಕ ತಮಗೆ ಬಿಡುವಿನ ಸಮಯದಲ್ಲಿ ಸಿಕ್ಕಿದಾಗ ಒಂದ್ಸಲ ಓದು ನೋಡಿ. ಕುವೆಂಪು ಭಾಷಾ ಭಾರತಿ ಜಾಲತಾಣ ಏನಿದೆ, ಪ್ರಾಧಿಕಾರದ ಒಂದು ಜಾಲತಾಣದಲ್ಲಿ ಈ ಪುಸ್ತಕ ಲಭ್ಯವಿತ್ತು ಅಂದರೆ ಆನ್ಲೈನಲ್ಲಿ ಸಹ ನೀವು ಇದನ್ನು ಖರೀದಿಸ್ಕೊಂಡು ನೀವು ಅದನ್ನು ಓದ್ಬೋದು ಅಂತ ಹೇಳ್ತಾ, ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ಪುಸ್ತಕದ ಒಂದು ಪರಿಚಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಅಲ್ಲಿಯವರೆಗೂ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋನ ತಮ್ಮ ಸ್ನೇಹಿತರೊಂದಿಗೆ ಕುಟುಂಬದವರಿಗೆಲ್ಲ ಹಂಚ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.